ಕೃಪಾಸಮುದ್ರಂ ಸುಮುಖಂ ತ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ರುದ್ರಮನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ.
30.
Chidambara ಮಹಾಸ್ವಾಮಿಯವರ ಶಾಶ್ವತ ಸ್ಥಾನವಾದಂತಹ ಮಹಾಪುಣ್ಯಭೂಮಿ ಅಮರ ಕಲ್ಯಾಣಕ್ಕೆ ಪ್ರತಿ ವರ್ಷದ ಪದ್ಧತಿಯಂತೆ ಆಚರಿಸುವಂತಹ ಚಿದಂಬರ ಮಹಾಸ್ವಾಮಿಯವರ ಶೈವಾಗಮೋಕ್ತ ಮಹೋತ್ಸವದ ಪಂಚಮಿ ದಿವಸ, ಅಂದರೆ ಗಜವಾಹನೋತ್ಸವ ದಿವಸ ತಾವೆಲ್ಲರೂ ಕೂಡ ಆಗಮಿಸುತ್ತಾ ಬಂದಿದ್ದೀರಿ. ಈ ವರ್ಷವೂ ಕೂಡ 30ನೇ ವರ್ಷದ padayatra ದಿಂಡಿಯಿಂದ ತಾವೆಲ್ಲರೂ ಕೂಡ ಚಿದಂಬರ ಮೂಲ ಸನ್ನಿಧಾನಕ್ಕೆ ಬಂದಿದ್ದೀರಿ. ಈ ಒಂದು ಭವ್ಯವಾಗಿರುವಂತಹ ದಿವ್ಯವಾಗಿರುವಂತಹ ಪಾದಯಾತ್ರೆಯಲ್ಲಿ ಸೇರಿರುವ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಆಶೀರ್ವಾದ.
बोला शिव चिदंबरेश्वर महाराज की जय।
ನಮ್ಮ ಸನಾತನ ಪರಂಪರೆಯಲ್ಲಿ ಭಗವದ್ ಅನುಗ್ರಹವನ್ನ ಪಡೀಲಿಕ್ಕೆ ಅನೇಕ ಮಾರ್ಗಗಳಿವೆ. ಜ್ಞಾನ ಮಾರ್ಗ ಇದೆ, ತಪೋ ಮಾರ್ಗ ಇದೆ, ಭಕ್ತಿ ಮಾರ್ಗ ಇದೆ, ಯಜ್ಞ ಮಾರ್ಗ ಇದೆ. ಅಗ್ನಿಯನ್ನ ಆರಾಧನೆಯನ್ನ ಮಾಡುವ ಮೂಲಕ ಭಗವಂತನ ಅನುಗ್ರಹವನ್ನು ಪಡೆಯುವಂತಹ ಮಾರ್ಗ ಇದೆ. ಇನ್ನೂ ಅನೇಕ ಮಾರ್ಗಗಳಿದ್ದರೂ ಕೂಡ ಅತ್ಯಂತ ವೇಗವಾಗಿ, ಅತ್ಯಂತ ಶೀಘ್ರವಾಗಿ ನಾವು ಭಗವಂತನನ್ನ ತಲುಪಿಸುವಂತಹ ಯಾವುದಾದ್ರೂ ರಾಜಮಾರ್ಗ ಇದ್ರೆ ಅದು ಭಕ್ತಿ ಮಾರ್ಗ. ಯಾಕಂದ್ರೆ ಭಕ್ತ್ಯಾ ತುಷ್ಯತಿ ಕೇವಲಂ ನಚ ಗುಣೈಹಿ ಭಕ್ತಿಪ್ರಿಯೋ ಮಾಧವ ಅಂತ. ನಾವು ಭಗವಂತನ ಅನುಗ್ರಹವನ್ನ ಪಡಿಬೇಕು, ಭಗವಂತ ನಮ್ಮಿಂದ ತುಷ್ಟನಾಗಬೇಕು, ಭಗವಂತ ನಮ್ಮಿಂದ ಸಂತೃಪ್ತನಾಗಬೇಕು ಅಂತಂದ್ರೆ ಅವನ ಮುಂದೆ ಏನಿಟ್ಟು ಸಮರ್ಪಣೆ ಆಗುದಿಲ್ಲ, ಸಂತೃಪ್ತಿ ಆಗುದಿಲ್ಲ. 1 ಲಕ್ಷ ರೂಪಾಯಿ ಇಡ್ರಿ, ದೊಡ್ಡ ಬಂಗಾರದ ಕಟ್ಟಿ, ದೊಡ್ಡ ಬಂಗಾರದ ಗಟ್ಟಿ ಇಡ್ರಿ, ಸಂತೃಪ್ತನಾಗುವುದಿಲ್ಲ. ಯಾವಾಗ ಭಗವಂತ ಸಂತೃಪ್ತನಾಗ್ತಾನ ಅಂತಂದ್ರ ನಿಷ್ಕಲ್ಮಶವಾದಂತಹ ಭಕ್ತಿ ಯಾವಾಗ ಅವನಲ್ಲಿ ನಾವು ಸಮರ್ಪಣೆಯನ್ನ ಮಾಡ್ತೇವೆ, ನಿಷ್ಕಲ್ಮಶವಾದಂತಹ ಭಕ್ತಿಯಿಂದ ಅವನ ನಾಮಸ್ಮರಣೆಯನ್ನು ನಾವು ಮಾಡ್ತೇವೆ, ಆವಾಗ ಭಗವಂತ ನಮ್ಮಿಂದ ಸಂತೃಪ್ತನಾಗ್ತಾನೆ. ಆದ್ದರಿಂದ ಭಾಗವತದಲ್ಲಿ ಒಂದು ಮಾತು ಬರ್ತದೆ, ಭಕ್ತಿಯ ಮಹತ್ವ ಎಷ್ಟದ. ಮನುಷ್ಯನೊಳಗ ಅನೇಕ ಗುಣಗಳಿರ್ತಾವ, ಸದ್ಗುಣ ಇರ್ತಾವ, ದುರ್ಗುಣ ಇರ್ತಾವ. ಆದ್ರೆ ಭಕ್ತಿ ಎಲ್ಲರಲ್ಲಿ ಇರೋದಿಲ್ಲ. ಭಕ್ತಿ ಯಾರಲ್ಲಿ ಇರ್ತದ ಅಂತಂದ್ರೆ, ಯಾರು ಭಗವಂತ ಇವನನ್ನ ಉದ್ಧಾರ ಮಾಡಬೇಕು, ಇವನನ್ನ ನನ್ನ ಹತ್ರ ಕರ್ಕೊಳ್ಬೇಕು, ಇವನನ್ನ ಮುಕ್ತನನ್ನಾಗಿ ಮಾಡಬೇಕು ಅಂತ ಯಾರು ಭಗವಂತ ಸಂಕಲ್ಪ ಮಾಡ್ತಾನ ಅಂಥವರಲ್ಲಿ ಮಾತ್ರ ಭಕ್ತಿ ಇರ್ಲಿಕ್ಕೆ ಸಾಧ್ಯ. ನೃಣಾಂ ಜನ್ಮ ಸಹಸ್ರೇಶು ಭಕ್ತೌ ಪ್ರೀತಿರ್ಹಿ ಜಾಯತೆ ಕಲೌ ಭಕ್ತಿ ಕಲೌ ಭಕ್ತಿ ಕಲೌ ಭಕ್ತ್ಯ ಕಲೌ ಕೃಷ್ಣ ಪುರಸ್ಥಿತ ಅಂತ ಹೇಳ್ತಾರೆ. ಅಂದ್ರೆ ಈ ಕಲಿಯುಗದೊಳಗೆ ಅತ್ಯಂತ ಭಕ್ತಿಗೆ ಶ್ರೇಷ್ಠವಾದಂತಹ ಮಹತ್ವವನ್ನು ಕೊಟ್ಟಿದ್ದಾರೆ. ಒಬ್ಬ ಮನುಷ್ಯನಲ್ಲಿ ಭಕ್ತಿ, ಭಗವಂತನಲ್ಲಿ, ಗುರುವಿನಲ್ಲಿ ಭಕ್ತಿ ಹುಟ್ಟಬೇಕು ಅಂತಂದ್ರೆ ನೃಣಾಂ ಜನ್ಮ ಸಹಸ್ರೇಶು, ನಮ್ಗೆಲ್ಲ ಗೊತ್ತಿರುವಂತಹ ವಿಷಯ ಅದು. ಮನುಷ್ಯ ಜನ್ಮ ಅತ್ಯಂತ ದುರ್ಲಭ, ಅತ್ಯಂತ ದುರ್ಲಭವಾಗಿರುವಂತಹ, ಯಾರಿಗೂ ಪ್ರಾಪ್ತವಾಗದಂತಹ ಆಯ್ತು ಮಾಡೋಣ. ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಈ ಪ್ರಯತ್ನ ಪೂರ್ವಕವಾಗಿ ಪಡೆದುಕೊಳ್ಳುವಂತಹ ಒಂದು ಜನ್ಮ ಅಲ್ಲ ಇದು. ಇದು ಭಗವಂತನ ಅವ್ಯಾಜವಾದಂತಹ ಕರುಣೆ, ಕೃಪೆಯಿಂದ ಮಾತ್ರ ನಮಗೆ ಪ್ರಾಪ್ತವಾಗುವಂತಹ ಜನ್ಮ ಇದು. ಇಂತಹ ದುರ್ಲಭವಾಗಿರುವಂತಹ ನಾವು ಮನುಷ್ಯ ಜನ್ಮವನ್ನು ಪಡೆಯುವುದೇ ಹೆಚ್ಚಿಂದು. ಅಂಥದ್ರೊಳಗ ನೃಣಾಂ ಜನ್ಮ ಸಹಸ್ರೇಶು, ಸಹಸ್ರ ಮನುಷ್ಯ ಜನ್ಮವನ್ನ ಪಡೆದಾಗ ಮಾತ್ರ ನೃಣಾಂ ಜನ್ಮ ಭಕ್ತೌ ಪ್ರೀತಿರ್ಹಿ ಜಾಯತೆ. ನಾವು ಭಕ್ತಿ ಮಾಡುವಂತ ಅನಿಸ್ತದಂತ, ಬರೇ ದೃಢವಾದ ಭಕ್ತಿ ದೂರ ಹೋಯ್ತು. ಇಲ್ಲಪ್ಪ, ನಾವು ಭಗವಂತನ ಭಕ್ತಿಯನ್ನು ಮಾಡಬೇಕು, ಭಗವಂತನ ನಾಮಸ್ಮರಣೆ ಮಾಡಬೇಕು, ಭಗವಂತನ ಅನುಗ್ರಹವನ್ನು ಪಡೆಯಲಿಕ್ಕೆ ನಾವು ಭಕ್ತಿ ಮಾರ್ಗವನ್ನು ಹಿಡಿಬೇಕು ಅನ್ನುವಂಥ ಬುದ್ಧಿ ಬರುವುದೇ ಎಷ್ಟೋ ಜನ್ಮ, ಸಹಸ್ರ ಜನ್ಮ ಕಳೆದ ಮೇಲೆ. ತಾವೆಲ್ಲರೂ ಕೂಡ ನೀವು ಅಷ್ಟು ಪುಣ್ಯವಂತರಿದ್ದೀರಿ ಅಂತಂದ್ರೆ, ನೀವು ಇಲ್ಲಿ ಮಂತ್ರಾಲಯಲ್ಲಿ ಮುರುಗೋಡ ಕೆಂಗೇರಿಯಲ್ಲಿ ಅದ. ಈಗಿನ ಪರಿಸ್ಥಿತಿ ಒಳಗ 10 ನಿಮಿಷ ಮನ್ಯಾಗ ಕೂತ್ ಯಾರು ಪೂಜಾ ಮಾಡುವುದಿಲ್ಲ.
ತಮ್ಮ ಮನೆ ದೇವ್ರು ಸರಿಯಾಗಿ ಪೂಜೆ ಮಾಡುದಿಲ್ಲ ಈಗಿನ ಕಾಲದೊಳಗ. ಏ ನಮ್ ಸಮಯ ಇಲ್ಲಪ್ಪ, ನಂಗೆ ಬೇರೆ ಕೆಲ್ಸವ, ನಾ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಇಂಥ ಮಾತುಗಳು ಬರ್ತವೆ ವಿನಃ ನಾ ಎಲ್ಲಾ ಕೆಲಸವನ್ನು ಬಿಟ್ಟು ನಾನು ಭಗವಂತನ ಸೇವೆಯನ್ನ ಮಾಡಬೇಕು, ಭಗವಂತನಿಗೆ ಅಭಿಷೇಕವನ್ನ ಮಾಡಬೇಕು, ಭಗವಂತನಿಗೆ ತೃಪ್ತಿ ಆಗುವಂತ ಜಲವನ್ನ ಹಾಕಬೇಕು, ಹಾಲನ್ನ ಭಗವಂತ ಅಭಿಷೇಕ ಮಾಡ್ಬೇಕಂತ ಮನಸ್ಥಿತಿ ಯಾರಿಗೂ ಬರುವುದಿಲ್ಲ. ಅಂತದ್ರೊಳಗ ನೀವು 15 ದಿನಗಳ ಪರ್ಯಂತ, 16 ದಿನಗಳ ಪರ್ಯಂತ ಮನೆ ಮಠ ಸಂಸಾರವನ್ನ ಬಿಟ್ಟು ಅಖಂಡವಾಗಿ ಮಂತ್ರಾಲಯದಿಂದ ನೀವು ಇಲ್ಲಿವರೆಗೆ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಅಖಂಡ ವೀಣೆಯನ್ನು ತಗೊಂಡು ಬಂದಿರಿ ಅಂತಂದ್ರೆ ಇದು ಮಹಾಸ್ವಾಮಿಯ ಕೃಪೆ ಹೊರತು ಮತ್ತೇನೂ ಅಲ್ಲ.
बोला शिव चिदम्बरेश्वर महाराज की जय।
ಈ padayatra ಎಷ್ಟು ಮಹತ್ವದ ಅಂತ ಕೇಳಿದ್ರೆ, ಈ padayatra ಯಿಂದ ನಾವು ಏನನ್ನ ನಾವು ಸ್ವೀಕಾರ ಮಾಡಬೇಕು ಹೇಗೆ ಅಂತಂದ್ರೆ, ಅನೇಕ ಮನುಷ್ಯ ಅಂದ ಮೇಲೆ ಕಷ್ಟ ಕಾರ್ಪಣ್ಯ ಯಾರಿಗೂ ತಪ್ಪಿದ್ದಲ್ಲ. ದುಃಖ, ಕಷ್ಟಗಳು, ಸಹಿಸಲಾರಂತಹ ನೋವುಗಳು ಯಾರದು ಬಿಡದ ಸಂಗತಿ, ಯಾರನ್ನೂ ಬಿಟ್ಟಿಲ್ಲ, ಬಿಡುವುದಿಲ್ಲ. ಆದ್ರೆ ನಿಮಗೊಂದು ಮನಸ್ಸು ದೃಢವಾಗಿ ಒಂದು ವಿಚಾರ ಮಾಡಿ ಇಟ್ಕೋಬೇಕು ನೀವು. ಏನು ಅಂತಂದ್ರೆ, ಇಲ್ಲಪ್ಪ ನಾ ಇಷ್ಟು ವರ್ಷ padayatra ಮಾಡಿದೆ, ಎಷ್ಟೋ ನಾಮಸ್ಮರಣೆಯನ್ನು ಮಾಡ್ಕೋತ padayatra ಬಂದೆ, ಏನಪ್ಪಾ ನನ್ನ ಕಷ್ಟಗಳು ದೂರ ಆಗ್ಲಿಲ್ಲಲ್ಲ, ನನ್ನ ಕಷ್ಟ ತೀರ್ಲಿಲ್ಲಲ್ಲಪ್ಪ, ಏ ಮಹಾಸ್ವಾಮಿ ನನ್ನ ಅನುಗ್ರಹ ಆಗ್ಲಿಲ್ಲ ಅನ್ನುವಂಥ ಭಾವನೆ ಎಂದೂ ಇಟ್ಕೊಳ್ಳಿಕ್ ಹೋಗ್ಬೇಡ್ರಿ. ಯಾಕೆ ಅಂತಂದ್ರೆ ಈ padayatra ಅನ್ನುವಂಥದ್ದು ಲೌಕಿಕವಾದಂತಹ ಸುಖವನ್ನ ಕೊಡುವ padayatra ಅಲ್ಲ, ಇದು ನಮ್ಮ ಆಧ್ಯಾತ್ಮಿಕ ಮಾರ್ಗದ ಉನ್ನತಿ. ದೇವಭಕ್ತಾಪಣ ಐಕ್ಯ ನಿಜ ಜ್ಯೋತಿ. ಈ padayatra ಯ ಮಹತ್ವ ಏನು ಅಂತಂದ್ರೆ ದೇವಭಕ್ತರನ್ನ ಒಟ್ಟುಗೂಡಿಸುವಂತಹ ಒಂದು padayatra. ಇದರ ಪುಣ್ಯ ಅನಂತ ಅಪಾರದ. ಈ padayatra ಯಿಂದ ನಮಗ ಲೌಕಿಕ ಸುಖ ನಮಗೇನು ಪ್ರಾಪ್ತ ಆಯಿತು ಅನ್ನುವಂಥ ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಯಾವತ್ತು. ನೀವು ಲೌಕಿಕವಾದಂತಹ ವಿಷಯಗಳು, ವಿಚಾರಗಳು ಎಷ್ಟು ನಾವು ಪ್ರಾಪ್ತ ಮಾಡ್ಕೊಂಡ್ರು ಕಡಿಮೆ ಆಗಿ ಹೋಗ್ಬಿಡ್ತದ. ಅದ ಒಂದಲ್ಲ ಒಂದಿಷ್ಟು ನೀವು ಖಾಲಿ ಆಗ್ತದ. ಅಲ್ಲಿಂದ ಸಂಕಲ್ಪ ಮಾಡ್ಕೊಂಡಿಲ್ಲಪ್ಪ, ನಂಗೆ 1 ಲಕ್ಷ ರೂಪಾಯಿ ಬೇಕಾಗ್ಯದ ಸ್ವಾಮಿ, ನಂಗೆ ಕರುಣಿಸ್ಪ, ನಾ padayatra ಮಾಡ್ತೇನೆ, ನೀವು ಬರ್ರಿ. ಮಹಾಸ್ವಾಮಿ 1 ಲಕ್ಷ ರೂಪಾಯಿ ಕೊಡ್ತಾನೆ, ಖಾಲಿ ಆಗ್ಬಿಡ್ತಾವ. ಮರುದಿವಸ ಖಾಲಿ ಅವು, ಉಳಿಯಂಗಿಲ್ಲ. ಇದರಿಂದ ನಿಮ್ಗೆ ಶಾಶ್ವತವಾದಂತಹ ಸುಖ, ಪ್ರತಿಯೊಬ್ಬ ಮನುಷ್ಯನು ಬಯಸಬೇಕಾಗಿರುವಂಥದ್ದು ಶಾಶ್ವತವಾಗಿರುವಂತಹ ಸುಖ. ಅದನ್ನು ನಾವು ಭಗವಂತ ಹತ್ರ ಕೇಳಬೇಕೇ ವಿನಃ ಲೌಕಿಕ ವಿಷಯ ಯಾವತ್ತೂ ಕೇಳಲಿಕ್ಕೆ ಹೋಗಬಾರ್ದು. ಯಾಕಂದ್ರೆ ಕೊಟ್ಟೇ ಕೊಡ್ತಾನ, ಎರಡನೇ ಮಾತಿಲ್ಲ.
ಅದಕ್ಕೆ ಈ padayatra ಅನ್ನುವಂಥದ್ದು ನಮಗೆ ವ್ಯಾವಹಾರಿಕವಾದಂತಹ ಸುಖವನ್ನು ಎಷ್ಟು ಕೊಡ್ತದೆ ಬಿಡ್ತದೋ ಗೊತ್ತಿಲ್ಲ, ಆದರೆ ಆಧ್ಯಾತ್ಮಿಕ ಸುಖವನ್ನು ಒಂದಲ್ಲ ಒಂದು ಕೊಟ್ಟೇ ಕೊಡ್ತದೆ. ಆ ಒಂದು ಮಹತ್ವವನ್ನು ಸಾರಲಿಕ್ಕೆ ನಮ್ಮ chidambar ಪರಂಪರೆಯಲ್ಲಿ ರಾಜಾರಾಮರು ಈ ಪರಂಪರೆಯನ್ನ, ದಿಂಡಿಯ ಪರಂಪರೆಯನ್ನ ಹಾಕಿದ್ರು. ಅಂತಹ ಒಂದು ಪರಂಪರೆ ಒಳಗ ತಾವೆಲ್ಲ ಚಾಚೂ ತಪ್ಪದೆ 300, 350 ಕಿಲೋಮೀಟರ್, 400 ಕಿಲೋಮೀಟರ್ ನಡ್ಕೋತ ಬರ್ತಾ ಇದ್ದೀರಿ. ಇವೆಲ್ಲ ಮಹಾಸ್ವಾಮಿಗಳು ಪಾತ್ರ ಆಗ್ಲಿಕ್ಕೆ ಯೋಗ್ಯರೇ ಸರಿ. ಆ ಮಹಾಸ್ವಾಮಿ ನಿಮ್ಮನ್ನ ಅನುಗ್ರಹ ಮಾಡದೆ ಎಂದೂ ಕೈ ಬಿಡುವುದಿಲ್ಲ. ಆದ್ದರಿಂದ ತಾವೆಲ್ಲ ಕೂಡ ಇಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಮೂಲ ಸನ್ನಿಧಾನಕ್ಕೆ chidambar ಪೀಠಕ್ಕೆ ಬಂದಿದ್ದೀರಿ. ನಿಮ್ಮಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಆ ಮಹಾಸ್ವಾಮಿ ನಿಮ್ಮ ಮನಸ್ಥಿತಿಯನ್ನ ಇನ್ನೂ ಆಧ್ಯಾತ್ಮದ ಕಡೆಗೆ ತಗೊಂಡು ಹೋಗ್ಲಿ, ಇನ್ನೂ ಹೆಚ್ಚಿನದಾದಂತಹ ನಾಮಸ್ಮರಣೆಯನ್ನ ಸ್ವೀಕಾರ ಮಾಡಲಿ ಅಂತ ಹೇಳಿ ಮಹಾಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿಂಡಿ ನಡೆಸುವಂತಹ ಒಂದು ಜವಾಬ್ದಾರಿ ಅದಲ್ಲ, ಅತ್ಯಂತ ಕಠಿಣವಾದಂತಹ ಜವಾಬ್ದಾರಿ ಅದು. ನಾವು ನಮ್ಮ ಮನೆಯೊಳಗೆ ನಾಲ್ಕು ಜನ ಇರ್ತಾರೆ, ನಾಲ್ಕು ದಿಕ್ಕಿಗೆ ಒಬ್ಬರು ಇರ್ತಾರೆ. ಒಬ್ಬರ ಮಾತು ಒಬ್ರು ಕೇಳಲ್ಲ, ಇನ್ನೊಬ್ರು ಮಾತು ಇನ್ನೊಬ್ರು ಕೇಳಂಗಿಲ್ಲ. ಅಂಥದ್ರೊಳಗಿಲ್ಲ ಅನೇಕ ಪರಿವಾರವ, ಅನೇಕ ಮನಸ್ಥಿತಿ ಉಳ್ಳವರಿದ್ದಾರೆ. ಅಂಥವರನ್ನ ನಮ್ಮ ರಾಮಾಚಾರ್ಯರು, ಶ್ಯಾಮಾಚಾರ್ಯರು, ನಮ್ಮ ವೆಂಕಟೇಶ್ ಮಾಸ್ಟರ್, ಇನ್ನೂ ಅನೇಕ ಹಿರಿಯರು ನಿಮ್ಮ ಸುಸೂತ್ರವಾಗಿ ಕರ್ಕೊಂಡು ಬರ್ತಾ ಇದ್ದಾರೆ ಅಂತಂದ್ರೆ ಅವ್ರದ್ದು ದೊಡ್ಡ ಕಾರ್ಯ ಕೆಲಸ ಇದೆ. ಯಾಕೆ ಅವ್ರನ್ನ ಮೆಚ್ಚಬೇಕು. ಯಾಕಂದ್ರೆ ಅತ್ಯಂತ ಜವಾಬ್ದಾರಿಯುತವಾದಂತಹ ಕಾರ್ಯ ಅದು. ಒಬ್ಬರು ಕಡಿಮೆ ಆದಾಗ ನೋಡ್ಕೋಬೇಕು, ಒಬ್ಬರು ಕಡಿಮೆ ಒಬ್ರು ಏನೋ ಅಂತಾರ, ಹೆಚ್ಚಾದ್ರು ಅಂತಾರ, ಕಡಿಮೆ ಆದ್ರು ಅಂತಾರ, ಬರ್ಲಿಲ್ಲ ಅಂತಾರ, ನನಗೆ ಕೊಡ್ಲಿಲ್ಲ ಅಂತಾರ. ಅಂತಹ ಒಂದೆಲ್ಲವನ್ನು ಅನಿಸಿಕೊಂಡು ಸಹಿಸಿಕೊಂಡು ಮಹಾಸ್ವಾಮಿ ಸೇವೆ ಅಂತೇಳಿ ಅವರು ತಮ್ಮ ಎಲ್ಲ ಜವಾಬ್ದಾರಿ ತಗೊಂಡು ಇಲ್ಲಿ ಬಂದಾರ ಅಂತಂದ್ರೆ ಅವ್ರದ್ದು ಕೂಡ ಅತ್ಯಂತ ಒಳ್ಳೆಯ ಜವಾಬ್ದಾರಿಯುತವಾದಂತಹ ಕಾರ್ಯವನ್ನು ಮಾಡಿದ್ದಾರೆ. ಅವರ ಒಂದು ನೇತೃತ್ವದೊಳಗ ಆ ಮಹಾಸ್ವಾಮಿ ದಿಂಡಿ ಮತ್ತು ಪೂಜ್ಯ ತಂದೆಯವರಾದಂತಹ ಶಂಕರೇಶ್ವರ ಗುರು ಮಹಾರಾಜರ ಆಶೀರ್ವಾದದಿಂದ ತಾವೆಲ್ಲ ಸುಸೂತ್ರವಾಗಿ ಬಂದಿದ್ದೀರಿ. ಇದೇ ರೀತಿಯಾಗಿ ಪರಂಪರೆ ಆಚಂದಾರ್ಕವಾಗಿ ನಡಿಬೇಕು. ಯಾಕಂದ್ರೆ ಮಹಾಸ್ವಾಮಿ ಹೇಳ್ಯಾರಲ್ಲ, ಮಾಝೆ ಪ್ರೀತಿಚೆ ಸ್ಥಾನ ಕೆಂಗೇರಿ, ನನ್ನ ಪ್ರೀತಿ ಸ್ಥಾನ ಯಾವುದಾದ್ರೂ ಇದ್ರೆ ಅದು ಕೇವಲ ಕೆಂಗೇರಿ ಮಾತ್ರ ಅಂತ ಹೇಳ್ತಾರೆ ಮಹಾಸ್ವಾಮಿ ಅವರು. ಆಚಂದ್ರಾರ್ಕವಾಗಿ ಎಲ್ಲಿ ತನಕ ಸೂರ್ಯಚಂದ್ರ ಇರ್ತಾರೆ ಅಲ್ಲಿವರೆಗೆ ನಿರಂತರ ಲಿಂಗ ಸ್ವರೂಪದಲ್ಲಿ ನಾನಿದ್ದು ಭಕ್ತರನ್ನ ಉದ್ಧಾರ ಮಾಡ್ತೇನೆ ಅಂತ ಏಕೈಕ ವಚನ ಕೊಟ್ಟಂತಹ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಕೆಂಗೇರಿ ಅನ್ನುವಂಥದ್ದನ್ನ ಸಮಸ್ತ ಭಕ್ತರು ತಮ್ಮ ಮನಸ್ಸನ್ನು ದೃಢವಾಗಿಟ್ಟುಕೊಳ್ಳಬೇಕು. ಆದ್ದರಿಂದ ಈ ಪರಂಪರೆ ಅತ್ಯಂತ ಪ್ರಾಚೀನವಾದಂತಹ ಭಕ್ತಿ ಪರಂಪರೆ. ತಾವೆಲ್ಲದರೊಳಗೆ ಇದ್ದೀರಿ ಅಂತಂದ್ರೆ ಅವಶ್ಯವಾಗಿ ನೀವೆಲ್ಲ ಭಗವಂತನ ಕೃಪೆ ಪಾತ್ರ ಆಗತಕ್ಕವರೇ. ಆ ಭಗವಂತ chidambara ನಿಮ್ಮನ್ನೆಲ್ಲರನ್ನೂ ಕೂಡ ಅನುಗ್ರಹವನ್ನ ಮಾಡಲಿ. ಎಲ್ಲರೂ ಕೂಡ ಭಕ್ತಿ ಮಾರ್ಗ, ಭಕ್ತಿಯಲ್ಲಿ ರುಚಿ ತಂದುಕೊಡಲಿ, ನಾಮಸ್ಮರಣೆ ಸ್ವೀಕಾರ ಮಾಡಲಿ. ಎಲ್ಲರನ್ನೂ ಕೂಡ ಸಂಸಾರ ತಾಪತ್ರಯದಿಂದ ವಿಮುಖರನ್ನಾಗಿ ಮಾಡಿ ಎಲ್ಲರ ಮನಸ್ಥಿತಿಯನ್ನ ಆಧ್ಯಾತ್ಮ ಕಡೆಗೆ ತಗೊಂಡು ಹೋಗಲಿ ಅಂತ ಹೇಳಿ ಆ ಮಹಾಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮೆಲ್ಲರೂ ಕೂಡ ಮೂಲ ಕ್ಷೇತ್ರಕ್ಕೆ ಸ್ವಾಗತವಿದೆ. ಆ chidambara ಮಹಾಸ್ವಾಮಿಯವರ ಹಾಗೂ chidambara ಗುರುಪೀಠದ ಆಶೀರ್ವಾದ ಎಲ್ಲ ಸದ್ಭಕ್ತರ ಮೇಲೆ ಇದೇ ರೀತಿ ಅಖಂಡವಾಗಿ ಇರ್ತದೆ. ಎಲ್ಲರೂ ನಾಮಸ್ಮರಣೆಯನ್ನ ಮಾಡ್ತಾ ಇದೆ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮ ಹೆಸರೇನದಲ್ಲ ಅಶೋಕ್ ಅವರು ಎಷ್ಟೋ ವರ್ಷ ಬರೋದು ಬಿಟ್ಟಿದ್ರು.
ಮಹಾಸ್ವಾಮಿ ಯಾರನ್ನೂ ಬಿಡಂಗಿಲ್ಲ. ಒಂದ್ಸಲ ನೀವು ಒಂದ್ ತೆಕ್ಕಿ ಬಿದ್ರೆ ಯಾವತ್ತೂ ಬಿಡಂಗಿಲ್ಲ, ಅನುಗ್ರಹ ಮಾಡೇ ಮಾಡ್ತಾನೆ. ಅವನು ಬಹಳ ಸಂತೋಷ ಆಯ್ತು. ನಾವು ಲಿಂಗಸೂರು ಹೋದಾಗ ಒಂದು ಸಂಪರ್ಕ ಮಾಡಿ ಪ್ರಯತ್ನ ಮಾಡಿ ಸಿಗ್ತಿದ್ದಿಲ್ಲ, ಅವ ತಾನಾಗೆ ಬಂದಾನ. ಅಂದ್ರೆ
ಹೌದ್ರಪ್ಪನ.
ನಾವು ಭಗವಂತನ ನೋಡ್ತೇವೆ, ಆದ್ರೆ ಭಗವಂತ ನಮ್ಮನ್ನು ನೋಡ್ತಾ ಇದ್ದಾನ ಅನ್ನುವಂಥ ದೃಷ್ಟಿ ನಮ್ಮಲ್ಲಿ ಇರಬೇಕು. ಸಹಜ ಗರ್ಭಗುಡಿ ಭಗವಂತ ಕೂತಾನಂದ್ರೆ ನಾವು ನಮಸ್ಕಾರ ಮಾಡ್ತೀವಿ ಅವನ್ನ, ನನಗೆ ಅದು ಕೊಡು ಇದು ಕೊಡು ಅಂತ ಕೇಳ್ಕೊತೀವಿ. ಆದ್ರೆ ನಮ್ಮ ದೃಷ್ಟಿ ಅವನ ದೃಷ್ಟಿ ನಮ್ಮ ಮೇಲಿದೆಯಾ ಅನ್ನುವಂಥ ವಿಚಾರ ನಾವು ಮಾಡಬೇಕು. ಆವಾಗ ನಮ್ಮಲ್ಲಿ ಅವನಲ್ಲಿ ಭಗವಂತನಲ್ಲಿರುವಂತಹ ದೃಢತೆ ಬಹಳ ಮುಖ್ಯ. ನಾವು ಭಕ್ತಿ ಮಾಡ್ತೀವಿ ಅದು ಖರೆ ಅಲ್ಲ, ದೃಢವಾದ ಭಕ್ತಿ ಇರಬೇಕು. ಭಕ್ತಿ ಉದುರು ಹೋಗ್ಬಿಡ್ತದೆ, ಹೆಂಗ ಹಣ್ಣು ತಾನಾಗಿ ಕೆಳಗೆ ಬೀಳ್ತಲ್ಲ ಹಂಗ ಭಕ್ತಿ ಇದ್ರೆ ನಾವು ಕಷ್ಟ ಬಂದ್ರೆ ನಾವು ಮರ್ತು ಬಿಡ್ತೀವಿ ಅವನ್ನ. ಅವ್ನ ಕಷ್ಟ ಕೊಡ್ದ ಪರೀಕ್ಷೆ ಮಾಡ್ಲಿಕ್ಕೆ ಗಟ್ಟಿದ್ದಾನೋ ಟೊಳ್ಳಿದಾನೋ ಅಂತ ಪರೀಕ್ಷೆ ಮಾಡ್ತಾನವ. ಅವ್ನು ಟೊಳ್ಳಿದ್ದ ಕೈ ಬಿಟ್ಬಿಡ್ತಾನೆ, ಹೋಗಿ ಏನ ಮಾಡ್ಕೊಂಡು ಕೈ ಬಿಟ್ಬಿಡ್ತಾನೆ. ಕಷ್ಟವನ್ನು ಕೊಟ್ಟು ನನ್ನ ಚರಣವನ್ನು ಹಿಡಿತಾನೋ ಕೈ ಬಿಡ್ತಾನೋ ಅಂತ ಪರೀಕ್ಷೆ ಮಾಡ್ತಾನವ. ಏನೇ ಕಷ್ಟ ಬಂದ್ರೆ ನಿನ್ ಚರಣ ಬಿಡುವುದಿಲ್ಲಪ್ಪ, ನೀವು ದೃಢವಾದ ಸಂಕಲ್ಪವನ್ನು ಮಾಡಿದ್ದೆ ಆದ್ರೆ ಎಂದೂ ಅವನು chidambara ಕೈ ಬಿಡುವುದಿಲ್ಲ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಅದೇ ರೀತಿಯಾಗಿ ಪರಂಪರಾವಾಗಿ ಮಾಡ್ಕೊಂಡು ಬರ್ರಿ, ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಆಗ್ತಾವಂತ ಹೇಳ್ತಾ ಎಲ್ಲರೂ ಕೂಡ ಶುಭಾಶೀರ್ವಾದವನ್ನು ತಿಳಿಸ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. Jai Chidambara.
ಬೋಲಾ ಶಿವ ಚಿದಂಬರೇಶ್ವರ ಮಹಾರಾಜ್ ಕಿ ಜೈ.